ನಾನು ಹೇಳ್ತೀನಿ, ವಿಳಂಬ ಮಾಡಬೇಡಪ್ಪ, ಇಂಥ ದಿವಸ ಕರೆದ್ಬಿಡಿ.
ಆಯ್ತಲ್ಲ, ಈಗಲೂ ನಾಲ್ಕು ತಿಂಗಳು ಒಂದ್ ತಿಂಗಳು ಪ್ರತಿ ಬಾರಿನೂ ಒಂದ್ ತಿಂಗಳು ಲೇಟಾಗಿ ಮೀಟಿಂಗ್ ಕರೆದಿರೋದು.
ಒಂದು ನಿಮಿಷ ಆಯ್ತು. ನೋಡಪ್ಪ, ನಾಲ್ಕು ತ್ರೈಮಾಸಿಕ ಮಾಡಕ್ಕೆ ಕಾನೂನು ಚೌಕಟ್ಟು ಮಾರ್ಚ್ ಮಾರ್ಚ್ ಅವಕಾಶ ಇದೆ. ನಾಲ್ಕು ತ್ರೈಮಾಸಿಕ ಮಾಡೇ ಮಾಡ್ತೀವಿ. ಈಗಾಗಲೇ ಮೂರನೇದು ಒಂದು ಕಂಡಿದ್ದೀನಿ, ಇನ್ನೂ ಒಂದು ಮಾರ್ಚ್ ಎಂಡಲ್ಲಿ ಮಾಡ್ತೀವಿ ಅಭಿವೃದ್ಧಿ ದೃಷ್ಟಿನಲ್ಲಿ. ಈಗ ಈಗ ನೋಡ್ರಿ, ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿದ್ದಾರೆ ಅಧಿಕಾರಿಗಳಿದ್ದಾರೆ ನೀವು ಕೇಳಿದಂತ ಮಾಹಿತಿಗಳು ಉತ್ತರ ಕೊಡ್ತಾರೆ. ಇಲ್ಲಿ ತನಿಖಾ ಸಂಸ್ಥೆ ಅಲ್ಲ, ಏನಾರ ಸಮಸ್ಯೆಗಳಿದ್ರೆ ಇಲ್ಲಿ ರೆಕಾರ್ಡ್ ಮಾಡಿ ಸಂಬಂಧಪಟ್ಟಂತವ್ರಿಗೆ ಬೇಕಾದ್ರೆ ಅದನ್ನ ಸೂಪರ್ವೈಸಿಂಗ್ ಮಾಡಿ, ತಪ್ಪಿದ್ರೆ ಕ್ರಮ ತಗೊಳ್ಳೋದಕ್ಕೆ ಹೇಳ್ತೀವಿ, ನಾವೇನ್ ಮುಲಾಜಿಲ್ಲ. ಇದರಲ್ಲಿ ಯಾವ ಅಧಿಕಾರಿಗಳನ್ನ ಹೋಲಿಸ್ಕೊಳ್ಳೋದು ವಹಿಸ್ಕೊಳ್ಳೋಂಥದ್ದೇನಿಲ್ಲ. ನೀವು ಬಂದಿರತಕ್ಕಂಥ ಸರ್ಕಾರ ನಿಗದಿ ಮಾಡಿರೋದು ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಆಗ್ಬೇಕು, ಕಬಿ ಬಿಡುಗಡೆಯಾದಂತ ಹಣ ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು, ಅದ್ರ ಬಗ್ಗೆ ಕೇಳಿದೀನಿ. ಕೆಲವು ಇಶ್ಯೂಸು, ರೆವಿನ್ಯೂ ಇಶ್ಯೂಸು, ಈ ರೆವಿನ್ಯೂ ಮಿನಿಸ್ಟರ್ ಕೂಡ ಬಂದಿದ್ದು ಜನತಾ ದರ್ಶನ ಮಾಡಿದ್ರು, ಸಾವಿರದ ಅರವತ್ನಾಲ್ಕು ಅರ್ಜಿ ಬಂದಿದ್ದಾವೆ, ಅದ್ರ ಬಗ್ಗೆನೂ ಕೂಡ ಈಗಾಗಲೇ ಕ್ರಮ ವಹಿಸಿದ್ದೀವಿ. ಯಾವ ಸುಮ್ಮನೆ ನಾಮಕಾವಸ್ಥೆ ಜನಸಂಧಾನಕ್ಕೆ ಅವಕಾಶ ಕೊಟ್ಟಿಲ್ಲ ಮಿನಿಸ್ಟರ್ಗೂ. ಸುಮ್ಮನೆ ಈಗ ಈ ತರ ಕೂತ್ಕೊಂಡು ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾನು ನೋಡಪ್ಪ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಆದೇಶ ಮಾಡ್ತಿಲ್ಲ. ಅದರಿಂದ ಸಹಕಾರ ಮಾಡಿ. ಇದಕ್ಕೆ ಈಗ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅವರು ಅನುಭವಿ ಅಡ್ವೊಕೇಟ್ ಎಲ್ಲ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಸಂಬಂಧಪಟ್ಟಂತ ನೋಡಪ್ಪ, ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಬಿ ಸಿ ಎಂ ಇರ್ಬೋದು, ಲೋಕೋಪಯೋಗಿ ಇರ್ಬೋದು, ಸಂಬಂಧಪಟ್ಟಂತ ಎ ಡಬ್ಲ್ಯೂ ಮೇಡಮ್ ಇದ್ದಾರೆ, ಅಧಿಕಾರಿಗಳಿದ್ದಾರೆ. ಆ ಇಲಾಖೆಗಳು ಬಂದಾಗ ನಿಮ್ಗೆ ಮಾಹಿತಿಯನ್ನು ಒದಗಿಸ್ತಾರೆ. ಇಷ್ಟನ್ನ ನಾನು ಹೇಳ್ಬೋದು. ಕೆ ಡಿ ಪಿ ಮೀನ್ಸ್ ಅದೇನೆ.
ಸರ್, ಅದನ್ನೇ ಕೇಳಿದ್ವಿ. ನಮಗೆ ಟಿವಿ ಬರೋ ಉದ್ದೇಶ ಇಲ್ಲ, ನಮಗೆ ನ್ಯಾಷನಲ್ ಮೀಡಿಯಾ ಕರ್ಸಿಲ್ಲ.
ಅದರಿಂದ ಏನು ಲಾಭ ಯಾರಿಗೂ ಆಗಲ್ಲ, ಇಷ್ಟು ಹೇಳ್ತೀನಿ ಅಷ್ಟೇ.
ನೀವೇ ಟಿವಿ ಬರೋ ಉದ್ದೇಶ ಅಂತ ನಮಗೆ ಟಿವಿ ಬರೋ ಉದ್ದೇಶ ನೀವೇ ಹೇಳಿದ್ರಲ್ಲ, ನಾವಿಲ್ಲ ನ್ಯಾಷನಲ್ ಮೀಡಿಯಾ ಕರ್ಸಿಲ್ಲ, ರಾಜ್ಯ ಮೀಡಿಯಾ ಕರ್ಸಿಲ್ಲ, ರಾಜ್ಯ ಮೀಡಿಯಾ ಕರ್ಸಿಲ್ಲ.
ಕೆಲಸ ಮಾಡೋದ್ರಿಂದನೂ ಲಾಭ ಆಗಲ್ಲ, ಪೀಸ್ಫುಲ್ ಆಗಿ ಆಡಳಿತ ನೋಡಪ್ಪ. ಹೌದಯ್ಯ ನೋಡ್ರಿ ಅಪ್ಪ, ಮೈಕ್ ಮೇಲೆ ವಾದ ಮಾಡಕ್ಕಾಗಲ್ಲ, ಕೊಡಿ ಕೊಡಿ ಇದ್ದಂತೆ ಅಧಿಕಾರಿ ವರ್ಗನು ಕೂಡ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಜನಪ್ರತಿನಿಧಿಗಳ ಜವಾಬ್ದಾರಿ. ಯಾರೋ ಹತ್ತು ಜನದಲ್ಲಿ ಒಬ್ಬ ತಪ್ಪು ಮಾಡಿದ್ರೆ ದಂಡನೆ ಮಾಡಬೇಕು, ಕ್ರಮ ವಹಿಸ್ತೀವಿ, ಪ್ರಶ್ನೆ ಬೇರೆ. ಇವತ್ತು ಮಾತ್ರ ಕೆಡಿ ನೀವೆಲ್ಲ ಕೆ ಡಿ ಪಿ ಸರ್ಕಾರ ಗೌರವಯುತ ಮಾಡಿದೆ, ಸರ್ಕಾರ ಗೌರವನ ಎತ್ತಿರ್ತಕ್ಕಂಥ ದೃಷ್ಟಿನಲ್ಲಿ ನೀವು ಕೂಡ ಸಹಕಾರ ಮಾಡಿ. ಈಗ ಆಯಾ ಕಾಲಘಟ್ಟಗಳಲ್ಲಿ ಯಾವುದೇ ಸರ್ಕಾರಗಳಿದ್ರು ಕೂಡ ಶಾಸನಬದ್ಧವಾಗಿ ಶಾಸಕರಾಗಿ ನಾವು ಕೆಲಸ ಮಾಡ್ತಿದ್ದೀವಿ. ಜನ ಇದಕ್ಕೆಲ್ಲ ಸರ್ಕಾರಕ್ಕೊಂದು ಒತ್ತಾಯ ಮಾಡಿ ಕಳಿಸ್ತೀವಪ್ಪ. ಇವೆಲ್ಲ ಎಲ್ಲೆಲ್ಲಿ ಶಿಕ್ಷಕರ ಕೊರತೆ ಇದಾವೆ ಇಲ್ಲಿಂದ ರೆಕಮೆಂಡ್ ಮಾಡಿ ಕಳಿಸ್ಬೇಕು ಕೆ ಡಿ ಪಿನಲ್ಲಿ. ಈಗ ಹಸಿರು ಕಾರ್ಡ್ ಸಾವಿರದ ಮುನ್ನೂರು ಚಿಲ್ಲರೆ ತೆಗೆದಿದ್ದಾರೆ. ಅದು ನಮ್ಮ ಪ್ರಕಾಶ್ ಅವರು ಕೂಡ ಆಗಿದ್ದಾಗ ಈ ಓವರ್ ಮೀಟಿಂಗ್ ನಾನು ಯಾವ ತರ ಮಾಡ್ತಿದ್ದೆ ನೋಡ್ತಿರ್ತೀನಿ. ಇವತ್ತು ಮೊನ್ನೆ ನಾನು ಕೂಡ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿದೆ, ಮುನಿಯಪ್ಪನವ್ರು ಉತ್ತರ ಕೊಟ್ಟಿದ್ದಾರೆ. ಯಾರೋ ಮೂರು ಚಕ್ರ ಇರೋರು ನಾಲ್ಕು ಚಕ್ರ ಇರೋ.
ಲ್ಯಾಪ್ಸಸ್ ತುಂಬ ಇದೆ. ಎ ಟಿ ಎಂ ಕಾರ್ಡು ನಮ್ಮ ಹತ್ರನೇ ಇದ್ರು, ನಮ್ಮದೇ ಎ ಟಿ ಎಂ ಕಾರ್ಡಲ್ಲಿ ಪಿನ್ ಹೇಳದೆ ಇದ್ರು ಅಮೌಂಟ್ ಡ್ರಾ ಆಗ್ತಾ ಇದೆ. ಅದಕ್ಕೆ ಬ್ಯಾಂಕಿಗೆ ಹೋದರೆ ಪೊಲೀಸ್ಗೆ ಹೋಗಿ ಅಂತ ಹೇಳ್ತಾರೆ. ನಿಮ್ಮ ಸೆಕ್ಯೂರಿಟಿ ಲ್ಯಾಪ್ಸ್ ಆದರೆ ಪೊಲೀಸರು ಏನು ಮಾಡ್ಲಿಕ್ಕೆ ಆಗ್ತಾರೆ? ಅದಕ್ಕೆ ರೀಫಂಡ್ ಆಗಲಿಕ್ಕೆ ಪ್ರಾವಿಷನ್ ಇದೆ. ದಯವಿಟ್ಟು ಬಂದ ಕಸ್ಟಮರ್ಸ್ಗೆ ಅದನ್ನು ಮಾಡಿಕೊಡಿ. ಮತ್ತು ಈ ರೀತಿ ಸೆಕ್ಯೂರಿಟಿ ಲ್ಯಾಪ್ಸ್ ಆಗದೇ ಇರೋ ಥರ ಸಂಬಂಧಪಟ್ಟವರಿಗೆ ತಿಳಿಸಿ ಮೇಡಮ್. ಎಲ್ಲ ಆನ್ಲೈನ್ ಫ್ರಾಡ್ಸ್ ತುಂಬ ಆಗ್ತಿದೆ. ಹತ್ತು ಸಾವಿರ ಸಂಬಳ ಬಂದಿದ್ದು ಅದು ಇಮಿಡಿಯೇಟ್ ಆಗಿ ಕಳ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ.
ಒಂದು ಕೊಡಿ ಸರ್. ಇನ್ನೊಂದು ಇನ್ನೊಂದು ತಮ್ಮಲ್ಲಿ ಒಂದು ರಿಕ್ವೆಸ್ಟ್, ಯಾವ್ಯಾವ R B I under registered ಬ್ಯಾಂಕುಗಳು ನಿಮ್ಮೆಲ್ಲ ನಿಮ್ಮ ಅಂಡರ್ ಬರ್ತಾವಲ್ವಾ?
ಹೌದು ಸರ್.
ನಾನು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಪಬ್ಲಿಕ್ ಅಕೌಂಟ್ಸ್ ಅವರ ಖಾತೆ ನಂಬರ್ಗಳು ಇರ್ತಾವಲ್ಲ, ಎಲ್ಲೂ ಕೂಡ ಓಪನ್ ಆಗಿ ತಿಳಿದ ರೀತಿ ಸೆ ಆ ಸೀಕ್ರೆಟ್ ಕಾಪಾಡ್ತಕ್ಕಂಥದಕ್ಕೆ ನೀವು ಎಲ್ಲರಿಗೂ ಡೈರೆಕ್ಷನ್ ಕೊಡಿ ಮೇಡಮ್.
ಅದು ನಮ್ಮ
ಅದ್ರ ಬಗ್ಗೆ ಸ್ಟ್ರಿಕ್ಟ್ಲಿ ಒಂದು ಸ್ವಲ್ಪ ಅದ್ರ ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ನಿಮಿಷ, ನಮ್ಮಲ್ಲಿ ಸಿಂಗಲ್ ಭೋಗಿ ಮನೆ ಹಾಕಬೇಕು ಅನ್ಕೊಂಡು ಮೂರು ಲಕ್ಷ ರೂಪಾಯಿ ಖಾತೆನಲ್ಲಿ ಇಟ್ಕೊಂಡಿದ್ದಾರೆ.
ಎಂಫಸೈಸ್ ಮಾಡ್ತೀವಿ ಸರ್.
ಮಾಹಿತಿ ಬೇಕಲ್ಲ ಸರ್.
ಒಳ್ಳೆ ಹೋಯ್ತಾ ಇದ್ದಲ್ಲ,
ಸರ್ಕಾರ ಅಚ್ಚುಕಟ್ಟಾಗಿ ಐದು ಗ್ಯಾರಂಟಿ ಕೊಟ್ಟೈತೆ, ಒಂದು ಸ್ಕೀಮ್ ಸ್ಟಾಲ್ ಮಾಡಿ ಅಂತ ಹೇಳಿದ್ವಿ, ಸ್ಟಾಲ್ ಮಾಡಿ ಅಂತ ಹೇಳಿದೀವಿ.
ಸ್ಟೇಟ್ಮೆಂಟ್ ಎಲ್ಲ ಮಾಡಿದ್ದೀರಲ್ಲ.
ಅವ್ರಿಗೆ ಅನುಕೂಲ ಆಗಂಗ್ ಮಾಡ್ಕೊತಾರೆ ಬಿಡಿ ಸರ್.
ಹಾ, ಒಂದು ಒಂದು ಸ್ಟಾಲ್ ಇಲ್ಲ, ಒಂದು ಹಾರ್ಟಿಕಲ್ಚರ್ ಇಲ್ಲ.
ಈಗ ಒಂದು ಕೆ ಡಿ ಪಿ ನಲ್ಲಿ ಸುಮ್ಮನೆ ಅನ್ವಾಂಟೆಡ್ ಟಾಕಿಂಗ್ ಮಾತಾಡಬೇಡಿ.
ಯಾರು ಸರ್ ಹಾರ್ಟಿಕಲ್ಚರ್ ತೋರಿಸಿಲ್ಲ ಅವನ ಹಾರ್ಟಿಕಲ್ಚರ್
ನಾವು ಯಾವ ಅನ್ವಾಂಟೆಡ್ ಟಾಕಿಂಗ್ ಯಾವ್ದು ಮಾತಾಡಲ್ಲ ಸರ್.
ಇಲಾಖೆ ಹೋಯ್ತು ಒಂಚೂರು ನೋಡ್ರಪ್ಪ, ನಾನುವೇ ಒಂದ್ ನಿಮಿಷ, ನಾವು ನೋಡ್ರಿ ಒಂದ್ ನಿಮಿಷ, ದುರುದ್ದೇಶದಲ್ಲಿ ನೀವು ಟಿವಿ
ಎಲ್ಲ ನಾವು ಅನ್ವಾಂಟೆಡ್ ಮಾತಾಡೋದು ದಯಮಾಡಿ.
ಕೃಷಿ ಇಲಾಖೆ ಒಂದೇ ಒಂದು ಇಲಾಖೆ ಇದೆ, ಕೃಷಿ ಇಲಾಖೆ.
ಪೇಪರಿಗೆ ಬರಬೇಕು ಮಾತಾಡಬೇಕು ಅಂದ್ರೆ ಮಾತಾಡ್ಕೊಳ್ಳಿ. I don't bother about it.
ಯಾವ್ದು sir?
ಜಾಗ ಸೂಪರ್.
T V paper ಬರಬೇಕು ಅನ್ನೋ ಲೆಕ್ಕ. ಸಿ ಬ್ಯಾಂಕ್ ಅಂಡರು ಹದಿನೆಂಟು ವರ್ಷದಿಂದ ಐವತ್ತು ವರ್ಷ ವಯೋಮಿತಿ ಒಳಗಡೆ ಯಾರು ಶೂನ್ಯ ಬಡ್ಡಿ ದರದಲ್ಲಿ ಸಾಲ ತಗೊಂಡು ಹತ್ತು ಸಾವಿರ ತಗೊಳ್ಳಿ, ಇಪ್ಪತ್ತು ಸಾವಿರ ತಗೊಳ್ಳಿ, ಆ ವ್ಯಕ್ತಿ ಪ್ರತಿ ವರ್ಷ ನಾನೂರ ಮೂವತ್ತೇಳು ರೂಪಾಯಿ ವಿಮಾ ಕಂತನ್ನ ಪಾವತಿಸಿದ್ರೆ ಆ ಮನೆಯಲ್ಲಿ ಅವರು ಸ್ವಾಭಾವಿಕವಾಗಿ ಸತ್ತರೂ ಕೂಡ ಎರಡು ಲಕ್ಷ ರೂಪಾಯಿ ದುಡ್ಡು ಅವ್ರ ಮನೆಗೆ ಬರ್ತದೆ. ಅದಲ್ಲದೆ ಇನ್ನೊಂದು ಆಕ್ಸಿಡೆಂಟ್ ಸ್ಕೀಮ್ ಇದೆ ಗೌರ್ಮೆಂಟ್ ಆಫ್ ಇಂಡಿಯಾದು, ವಾರ್ಷಿಕವಾಗಿ ಇಪ್ಪತ್ತು ರೂಪಾಯಿ ಕಟ್ಟಬೇಕು. ಅದು ಹದಿನೆಂಟು ವರ್ಷದಿಂದ ಎಪ್ಪತ್ತು ವಯೋಮಿತಿ ತನಕ ಇದೆ, ಅದು ಎಪ್ಪತ್ತು ವರ್ಷ ತನಕ. ಅವಾಗ ಏನಾದ್ರು ಸಾವು ಸಂಭವಿಸಿದ್ರೆ ಆಕ್ಸಿಡೆಂಟ್ ಆಗಿ ಎರಡು ಲಕ್ಷ ರೂಪಾಯಿ ಇದು ಇದು ಬರ್ತದೆ, ಆಯ್ತಲ್ಲ?
ಆಕ್ಸಿಡೆಂಟ್ ಬೆನಿಫಿಟ್ ಮಾತ್ರ ಅದು.
ಅದೊಂದು ನಿಮಿಷ. ಡಿ ಸಿ ಬ್ಯಾಂಕ್ ನೇರವಾಗಿ ಕಟ್ಕೊಂಡು ಕಟ್ಟಂಥದ್ದು ನಾವು ಅದು ಕಟ್ಸ್ಕೊಳಕ್ ನೇರವಾಗಿ ಕಟ್ತೀವಿ. ಐವತ್ತೈದು ಸಾವಿರ ಸಾಲ ತಗೊಂಡ್ರೆ ಒಂದು ಲಕ್ಷ ರೂಪಾಯಿ ಆಕ್ಸಿಡೆಂಟ್ ಸಾಲ ಬರುತ್ತೆ, ಐವತ್ತು ಸಾವಿರ ಸಾಲ ತೀರುತ್ತೆ, ಐವತ್ತು ಸಾವಿರ ರೂಪಾಯಿ ಕೊಡುವಂಥ ಯಾವ್ದು ಮೇಡಮ್ ಒಳ್ಳೆ ಯೋಜನೆ.
ಜೀವನ್ ಜ್ಯೋತಿ.
ಬಡವರಿಗೆ ಸಾಮಾನ್ಯವಾಗಿ ಅದನ್ನ ಸಹ ಯುಟಿಲೈಸ್ ಮಾಡ್ಕೊಂಡ್ರೆ, ಯಾಕಂದ್ರೆ ಕಷ್ಟ ಎಲ್ಲರಿಗೂ ಬರುತ್ತೆ, ಸಾವು ಸಂಭವಿಸ್ತಕ್ಕಂಥದ್ದು ಸಹಜ. ಇದೀಗಾಗಲೇ ಹತ್ತಾರು ಸಭೆಗಳಲ್ಲಿ ನಾವು ಭಾಷಣಗಳು ಮಾಡಿದ್ವಿ, ಎಲ್ಲ ಕಡೆ ಅವೇರ್ನೆಸ್ ಮೂಡಿಸಿದ್ವಿ.
ಅಲ್ಲ, ನಿಮ್ದು ಕೊಟ್ಟಿದ್ದಾರೆ, ಇಂಪ್ರೂವ್ಮೆಂಟ್ ಆಗಿದೆ.
ಅದೇಳಿ ಸಬ್ಜೆಕ್ಟ್ ಈಗ ಪೊಲೀಸರು ಇದ್ದಾರೆ,
ಈಗ ಮಗು ಪಾಪ ಅದು ಒಂದು ಇದಾಯ್ತು.
ಸರ್, ಪೋಕ್ಸೋ ಬಗ್ಗೆ ನಾವು ಆ ಮಗು ಬಗ್ಗೆ ಆಗಲಿ ಯಾವುದೇ ಬಗ್ಗೆ ಮಾಹಿತಿ ಕೊಡೋಲ್ಲ.
ಓಪನ್ ಆಗಿ ಇಲ್ಲಿ ಚರ್ಚೆ ಮಾಡೋದು ಆಮೇಲೆ ಒಂದು ಮಹೇಶ್ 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 ಒಂದು
ಅಲ್ಲಲ್ಲ, ನಾನು ಯಾವ ಶಾಲೆ ಹೆಸರು ಹೇಳ್ತಾ ಇಲ್ಲ, ಮತ್ತೆ ಯಾವ ಮಗು ಅಂತ ಹೆಸರು ಹೇಳ್ತಾ ಇಲ್ಲ.
ಮಾಡ್ತಾ ಇದ್ದಾರೆ ಸರ್, ಕೇಸ್ ಆಗಿದೆಯಲ್ಲ.
ಅದರಿಂದ ನಮ್ಗೇನು ಅಂತ ಅಂದ್ರೆ ನಾವು ಆ ತರದವರಲ್ಲ, ನಮ್ಗೆ ಅದ್ರ ಅವಶ್ಯಕತೆ.
ಆಮೇಲೆ ಮಹೇಶ್ ಮಹೇಶ್
ನಾನ್ ಕೇಳ್ತಾ ಇರೋದೇನು ಅಂದ್ರೆ, ಒಂದ್ ಹೆಣ್ಣು ಮಗುಗೆ ಅನ್ಯಾಯ ಆಗಿದೆ, ಅದ್ರ ಪ- ಇದಕ್ಕೆ ಪ್ರಕಾರವಾಗಿ ನೀವೇನ್ ಎಂಕ್ವೈರಿ ಮಾಡಿದಿರಿ, ಎಲ್ಲಿ ಗಂಟ ಬಂದಿದೆ ಅಂತ ಹೇಳ್ಬೇಕು ನೀವು.
ಆಫ್ the record ಪ್ರಸ್ತಾಪ ಮಾಡೋದು.